ವಿದುಷಃ. ಹನುಮಂತ ಮಾತಾಡ್ತಿದ್ರೆ ಋಗ್ವೇದವನ್ನ ಧರಿಸಿಕೊಂಡು ಮಾತಾಡ್ದಂಗಿರುತ್ತೆ. ಹನುಮಂತ ಮಾತಾಡಿದ್ರೆ ಯಜುರ್ವೇದದ ಕಂಠಪಾಠ ಉದ್ಗಾರ ಕೇಳಿದಂತಿರುತ್ತೆ. ಹನುಮಂತ ಮಾತಾಡಿದ್ರೆ ಸಾಮವೇದ ಕಿವಿಗೆ ಅಪ್ಪಳಿಸಿದಂತಿದೆಯಪ್ಪ. ಹನುಮಂತ ಮಾತಾಡಿದ್ರೆ ವೇದಗಳೇ ಹನುಮನ ಸ್ವರೂಪದಲ್ಲಿ ನಿಂತು ಅವನ ಬಾಯಿಂದ ಹೊರಡ್ತಿದೆಯೇನೋ ಅಂತ ಹೇಳುತ್ತ ಅಂತ ಅನಿಸುತ್ತೆ. ಅಷ್ಟು ಸುಂದರವಾಗಿ ಮಾತಾಡ್ತಾನಲ್ಲ ಹನುಮಂತ. ಇಷ್ಟೊತ್ತು ಮಾತಾಡ್ದ, ಆ ಮಾತಿನಲ್ಲಿ ಒಂದೇ ಒಂದು ಅಪಭ್ರಂಶ ಪದ ಬರ್ದಿಲ್ವಲ್ಲ, ಎಷ್ಟು ಸುಂದರವಾಗಿ ವೇದದ ವಿರಾಟ ಸ್ವರೂಪವಾಗಿ ಹನುಮಂತ ನಿಂತು ಮಾತಾಡ್ತಾನೆ ಅಂತ ಶ್ರೀರಾಮಚಂದ್ರರು ಲಕ್ಷ್ಮಣನಿಗೆ ಹೇಳಿದಂತ ಮಾತು. ಅಂತಹ ವಾಕ್ಚಾತುರ್ಯ ಹನುಮನಲ್ಲಿರುವಂತ ಈ ಸರ್ವ ಗುಣಗಳು ನಮಗೆ ಪ್ರಾಪ್ತಿ ಆಗಬೇಕಂದ್ರೆ ಹನುಮನನ್ನು ಆರಾಧಿಸಬೇಕು, ಹನುಮನ ಮುಂದೆ ಶರಣಾಗತಿಯನ್ನ ಬೇಡಬೇಕು. ಹನುಮನ ಮುಂದೆ ಒಮ್ಮೆ ಶರಣಾಗತಿಯನ್ನ ಬೇಡರೆ ನಮಗೆ ಬೇಕಾಗಿದ್ದ ಎಲ್ಲವನ್ನೂ ಹನುಮ ಮಾಡ್ಕೊಡ್ತಾನೆ. ರಾಮನ ಕಾರ್ಯಕ್ಕೋಸ್ಕರ ಏನೇನೆಲ್ಲ ಮಾಡಿದ್ರು ಹನುಮಂತ. ಹನುಮಂತ ಮಾಡಿದಂತ ಕಾರ್ಯ ಇನ್ನೊಬ್ರು ಮಾಡೋದು ಬಿಡಿ, ಮನಸ್ಸಲ್ಲಿ ಯೋಚಿಸ್ಲಿಕ್ಕೂ ಸಾಧ್ಯ ಇಲ್ಲ ಅಂತ ಅಗಸ್ತ್ಯ ಮುನಿಗಳು ಶ್ರೀರಾಮಚಂದ್ರರಿಗೆ ರಾಮಾಯಣದಲ್ಲಿ ಹೇಳುವಂತ ಮಾತನ್ನ ವಾಲ್ಮೀಕಿ ಅವರು ದಾಖಲಿಸಿದ್ದಾರೆ. ಎಂತೆಂತ ಕಾರ್ಯಗಳು ತುಳಸಿದಾಸರು ಬರೀತಾರಲ್ಲ, ಸೂಕ್ಷ್ಮ ರೂಪದಲ್ಲಿ ಸೇಯಿ ದಿಖಾವ, ಬಿಕಟ ರೂಪದಲ್ಲಿ ಲಂಕ ಜರಾವ, ಭೀಮ ರೂಪದಲ್ಲಿ ಅಸುರ ಸಂಹಾರೆ, ರಾಮಚಂದ್ರಕ್ಕೆ ಕಾಜ ಸವಾರೆ. ಸೂಕ್ಷ್ಮ ರೂಪದಲ್ಲಿ ಬಂದು ಸೀತಾಮಾತೆ ಮುಂದೆ ಪ್ರಕಟನಾಗ್ತ್ಯಾ, ಬಿಕಟ ರೂಪದಲ್ಲಿ ಬಂದು ರಾಕ್ಷಸರ ಸಂಹಾರ ಮಾಡ್ತೀಯಾ, ವಿರಾಟ ರೂಪದಲ್ಲಿ ಒಂದು ಲಂಕೆಗೆ ಸುತ್ತ ಬೆಂಕಿಯನ್ನ ಇಡ್ತೀಯಾ, ನಿನ್ನ ಸಾಮರ್ಥ್ಯ ಯಾರಪ್ಪ ಅಲ್ಲುಗಳಿಲಿಕ್ಕೆ ಸಾಧ್ಯ? ಅಷ್ಟೆಲ್ಲ ಕಾರ್ಯವನ್ನ ಮಾಡಿ ರಾಮರ ಕಾರ್ಯಕ್ಕೆ ಯಶಸ್ಸನ್ನ ತಂದುಕೊಡ್ಲಿಕ್ಕೆ ಎಲ್ಲವನ್ನೂ ಮಾಡಿದ್ರು. ಇಷ್ಟೆಲ್ಲ ಕಾರ್ಯಗಳು. ಒಂದು ಕಾಲದಲ್ಲಿ ಸುಗ್ರೀವ ತನ್ನ ರಾಮ ಕಾರ್ಯವನ್ನ ಮರೆತು ಕೂತಂತ ಸಂದರ್ಭದಲ್ಲಿ ಶ್ರೀರಾಮಚಂದ್ರರು ಲಕ್ಷ್ಮಣನನ್ನು ಕಳಿಸ್ತಾರೆ. ಲಕ್ಷ್ಮಣ ಕಿಷ್ಕಿಂಧೆ ನಗರದ ಮುಂದೆ ನಿಂತು ತನ್ನ ಧನಸ್ಸನ್ನ ಠೇಂಕರಿಸಿದ ಮಾತ್ರಕ್ಕೆ ಸುಗ್ರೀವ ತಕ್ಷಣ ಭಯಬಿದ್ದು ಸುಗ್ರೀವ ತಕ್ಷಣ ಭಯಬಿದ್ದು ಬಂದು ಶ್ರೀರಾಮಚಂದ್ರರಿಗೆ ತನ್ನ ಕಣ್ಣೀರಿನಿಂದ ರಾಮನ ಪಾದವನ್ನ ತೊಳಿತಾ, ಇಷ್ಟು ಹೊತ್ತು ನಿನ್ನ ಕಾರ್ಯ ಮರೆತು ಕೂತಿದ್ದಪ್ಪ, ಇನ್ನು ಮುಂದೆ ಸೀತಾನ್ವೇಷಣೆಗೋಸ್ಕರ ಸೀತಾಮಾತೆಯನ್ನು ಹುಡುಕಿ ತರಲಿಕ್ಕೋಸ್ಕರ ಮತ್ತೆ ಜಾಗೃತನಾಗಿ ಕೆಲಸ ಮಾಡ್ತೀನಿ ಅಂತ ಕರೆಯನ್ನು ಕೊಟ್ಟು ಸುಗ್ರೀವ ಜಾಗೃತನಾಗಿ ತನ್ನ ವಾನರ ಸೈನಿಕರನ್ನ ಒಗ್ಗೂಡಿಸಿದ್ರು. ಎಂತೆಂತ ವಾನರ ಸೈನಿಕರು! ಹನುಮಂತ ಮುಂದೆ ನಿಂತು ಆ ವಾನರ ಸೈನಿಕರನ್ನ ಜಾಂಬವಂತರ ಜೊತೆ ಮುನ್ನಡೆಸ್ತಾರೆ. ಎಂತೆಂತ ವಾನರ ಸೈನಿಕರು ರಾಮಾಯಣದಲ್ಲಿ ಬರೀತಾರಲ್ಲ, ಅಂಗಾದ, ನಳ, ನೀಳ, ಸುಷೀಣ, ಗವಯ್ಯ, ಗವಾಕ್ಷ, ಗಂಧಮಾದನ, ದಿವಿದ, ಮೈಂದ, ಜಾಂಬವಂತ, ವಾಯುಪುತ್ರ ಹನುಮಂತನಂತ ಎಪ್ಪತ್ತೇಳು ಕೋಟಿ ವಾನರ ವೀರರ ಪಡೆಯನ್ನ ಸಂರಕ್ಷಿತವಾಗಿ ಜಾಗೃತಗೊಳಿಸಿಕೊಂಡು ಬಂದು ರಾಮ ಸೇತುವೆ ನಿರ್ಮಾಣ ಮಾಡಿ ಶ್ರೀರಾಮಚಂದ್ರ ಕಾರ್ಯಕ್ಕೆ, ರಾಮ ಕಾರ್ಯಕ್ಕೆ ಸೀತಾ ಅನ್ವೇಷಣೆಗೆ ಜಯವನ್ನ ತಂದುಕೊಟ್ಟವರು. ಯೋಚನೆ ಮಾಡಿ ನನ್ನ ನೆಚ್ಚಿನ ಬಂಧುಗಳೇ, ಹನುಮಂತ ಇರ್ಲಿಲ್ಲ ಅಂದ್ರೆ ರಾಮರ ಕಾರ್ಯಕ್ಕೆ ಇನ್ಯಾರು ಸಾಕಾರ ಮಾಡ್ಲಿಕ್ಕೆ ಸಾಧ್ಯವಾಗ್ತಿತ್ತು? ಯಾವ ಹನುಮಂತ ಇಲ್ಲದೆ ಇದ್ದಿದ್ರೆ ರಾಮ ಸುಗ್ರೀವರ ಭೇಟಿನೇ ಆಗ್ತಿರ್ಲಿಲ್ವೋ? ಯಾವ ಹನುಮಂತ ಇಲ್ಲದೆ ಇದ್ದಿದ್ರೆ ವಾನರ ಸೇನೆ ನಿರ್ಮಾಣವೇ ಆಗ್ತಿರ್ಲಿಲ್ವೋ? ಯಾವ ಹನುಮಂತ ಇಲ್ಲದೆ ಇದ್ದಿದ್ರೆ ಲಂಕೆ ರಾಮೇಶ್ವರದಿಂದ ಲಂಕೆವರೆಗೂ ರಾಮ ಸೇತುವೆ ನಿರ್ಮಾಣವೇ ಆಗ್ತಿರ್ಲಿಲ್ವೋ? ಯಾವ ಹನುಮಂತ ಇಲ್ಲದಿದ್ರೆ ಲಂಕೆಯಲ್ಲಿ ಸೀತಾಮಾತೆ ಇದ್ದಾರೆ ಅಂತಲೇ ಯಾರಿಗೂ ಗೊತ್ತಾಗ್ತಿರ್ಲಿಲ್ವೋ? ಯಾವ ಹನುಮಂತ ಇಲ್ಲದಿದ್ರೆ ರಾಮನ ಸಂದೇಶವನ್ನ ಸೀತಾಮಾತೆಗೆ ಯಾರಿಂದಲೂ ತಲುಪಿಸ್ಲಿಕ್ಕೆ ಆಗ್ತಿರ್ಲಿಲ್ವೋ? ಯಾವ ಹನುಮಂತ ಇಲ್ಲದಿದ್ರೆ ಸೀತಾಮಾತೆ ಕೊಟ್ಟಂತ ಸಂದೇಶವನ್ನ ವಾಪಸ್ ರಾಮರಿಗೆ ಯಾರಿಂದಲೂ ತಲುಪಿಸ್ಲಿಕ್ಕೆ ಆಗ್ತಿರ್ಲಿಲ್ವೋ? ಯಾವ ಹನುಮಂತ ಇಲ್ಲದಿದ್ರೆ ಲಂಕೆಯನ್ನ ಯಾರಿಂದಲೂ ಸುಡ್ಲಿಕ್ಕೆ ಆಗ್ತಿರ್ಲಿಲ್ವೋ? ಯಾವ ಹನುಮಂತ ಇಲ್ಲದಿದ್ರೆ ಲಂಕೆಯನ್ನ ನರರಾಗ್ಲಿ, ದೇವಾನುದೇವತೆಗಳಾಗ್ಲಿ, ರಾಕ್ಷಸರಾಗ್ಲಿ ಯಾರಿಂದಲೂ ಪ್ರವೇಶ ಮಾಡ್ಲಿಕ್ಕೆ ಆಗಬಾರ್ದು ಅಂತ ರಾವಣ ಪಡೆದುಕೊಟ್ಟಂತ ವರದಿಂದ ಲಂಕೆ ಪ್ರವೇಶವೇ ಯಾರಿಂದಲೂ ಸಾಧ್ಯವಾಗ್ತಿರ್ಲಿಲ್ವೋ? ಯಾವ ಹನುಮಂತ ಇಲ್ಲದೆ ಇದ್ದಿದ್ರೆ ಲಕ್ಷ್ಮಣನ ಸಂಜೀವಿನಿ ತಂದು ಉಳಿಸ್ಕೊಳ್ಳಿಕ್ಕೆ ಆಗ್ತಿರ್ಲಿಲ್ವೋ? ಯಾವ ಹನುಮಂತ ಇಲ್ಲದಿದ್ದರೆ ನಾಗಬಾಣದಿಂದ ಬಿದ್ದುಕ್ಕುತ್ತಿದ್ದಂತ ಲಕ್ಷ್ಮಣನಿಗೆ ಜೀವನ ಜೀವನವನ್ನು ಪ್ರಾಪ್ತಿ ಮಾಡ್ಲಿಕ್ಕೆ ಯಾರಿಂದಲೂ ಆಗ್ತಿರ್ಲಿಲ್ವೋ? ಯಾವ ಹನುಮಂತ ಇಲ್ಲದಿದ್ದರೆ ಲಕ್ಷ್ಮಣ ಸೀತಾಮಾತೆ ಇಬ್ಬರನ್ನೂ ಕಳ್ಕೊಂಡಂತ ದುಃಖದಲ್ಲಿ ಶ್ರೀರಾಮಚಂದ್ರರು ವಾಪಸ್ ಅಯೋಧ್ಯೆಗೆ ಬರದೆ ಕಾಡಿನಲ್ಲೇ ಉಳ್ಕೊಂಡು ಬಿಡ್ತಿದ್ರು. ಯಾವ ಹನುಮಂತ ಇಲ್ಲದಿದ್ರೆ ರಾಮರು ವಾಪಸ್ ಅಯೋಧ್ಯೆಗೆ ಬರಲಿಲ್ಲ ಅನ್ನೋ ದುಃಖದಲ್ಲಿ ಹದಿನಾಲ್ಕು ವರ್ಷ ಕಾದು ಕೊನೆಗೆ ಭರತ ಅಗ್ನಿಗೆ ಆಹುತಿ ಆಗ್ಬಿಡ್ತಿದ್ರು. ಯಾವ ಹನುಮಂತ ಇಲ್ಲದಿದ್ರೆ ರಾಮರಾಜ್ಯದ ಕಲ್ಪನೆಯೇ ಜಗತ್ತಿಗೆ ಸಿಗ್ತಾ ಇರ್ಲಿಲ್ವೋ? ಯಾವ ಹನುಮಂತ ಇಲ್ಲದಿದ್ರೆ ಇಡೀ ರಾಮಾಯಣವೇ ಪದಕೃತಗೊಳ್ತಿತ್ತು. ಅಂತಹ ಸಂದರ್ಭದಲ್ಲಿ ಇಡೀ ರಾಮಾಯಣದ ಪುನರ್ ಪ್ರತಿಷ್ಠಾಪನೆಗೋಸ್ಕರ ಅಂತಲೇ ನಮ್ಮದೇ ಕರ್ನಾಟಕದ ಗಂಗಾವತಿಯ ಕಿಷ್ಕಿಂದೆ ಅಂಜನಾದ್ರಿ ಬೆಟ್ಟದಲ್ಲಿ ತಾಯಿ ಆಂಜನೇಯ ವರಪುತ್ರನಾಗಿ ಹುಟ್ಟಿದಂತ ಕೇಸರಿ ನಂದನ ಕನ್ನಡದ ಕುವರ ಹನುಮಂತ ಮುಂದೆ ನಿಂತು ಇಡೀ ರಾಮಾಯಣವನ್ನು ಪುನರ್ ಪ್ರತಿಷ್ಠಾಪನೆ ಮಾಡುವಂತ ಕೆಲಸ ಮಾಡಿದ್ರು. ನಮ್ಮ ಕನ್ನಡದ ಕುವರ, ನಮ್ಮ ಮಣ್ಣಿನಿಂದ ಎದ್ದು ಬಂದಂತ ಹನುಮಂತ ಇಡೀ ರಾಮಾಯಣವನ್ನು ಪುನರ್ ಪ್ರತಿಷ್ಠಾಪನೆ ಮಾಡಿ ಇಡೀ ರಘುವಂಶವನ್ನು ಉಳಿಸಿದ್ರಲ್ಲ. ಹನುಮಂತ ಇಲ್ಲದಿದ್ದರೆ ಎಲ್ಲಿ ಉಳಿಬೇಕಾಗಿತ್ತು ರಘುಕುಲ, ಎಲ್ಲಿ ಉಳಿಬೇಕಾಗಿತ್ತು ರಘುವಂಶ? ಇದು ನಾನು ಹೇಳ್ತಾ ಇರುವಂತ ಮಾತಲ್ಲ ನನ್ನ ನೆಚ್ಚಿನ ಬಂಧುಗಳೇ, ಶ್ರೀರಾಮಚಂದ್ರನೇ ಹೇಳಿರುವಂತ ಮಾತು. ವಾಪಸ್ ಅಯೋಧ್ಯೆ ಅಯೋಧ್ಯೆಗೆ ಬಂದು ಪಟ್ಟಾಭಿಷಿಕ್ತರಾದಂತ ಶ್ರೀರಾಮಚಂದ್ರರು ಹನುಮಂತನನ್ನ ನೋಡಿ ಹೇಳ್ತಾರೆ, ಅಹಂಚ ರಘುವಂಶಶ್ಚ ಲಕ್ಷ್ಮಣಂಚ ಮಹಾಬಲ ವೈದೇಹ್ಯಾ ದರ್ಶನಾದೇವ ವಯಂ ಹಿ ಪರಿರಕ್ಷತು. ನನ್ನನ್ನ ಉಳಿಸಿದಂತ, ನನ್ನ ಸೀತೆಯನ್ನ ಉಳಿಸಿದಂತ, ನನ್ನ ತಮ್ಮ ಲಕ್ಷ್ಮಣನನ್ನ ಉಳಿಸಿದಂತ, ನನ್ನ ತನ್ನ ಭರತನನ್ನ ಅಗ್ನಿ ಆಹುತಿಯಿಂದ ತಪ್ಪಿಸಿದಂತ, ನನ್ನ ಇಡೀ ರಘುವಂಶವನ್ನೇ ಉದ್ಧರಿಸಿದಂತ, ರಘುಕುಲವನ್ನ ರಕ್ಷಣೆ ಮಾಡಿದಂತ ಶ್ಲಾಘನೆ ಹನುಮಂತನಿಗೆ ಮಾತ್ರ ಸಲ್ಲಬೇಕು ಅಂತ ರಾಮರ ಉದ್ಗಾರ. ಹನುಮಂತ ಇಲ್ಲದಿದ್ರೆ ನನ್ನ ಇಡೀ ರಘುಕುಲ ನಾಶವಾಗಬೇಕಿತ್ತಪ್ಪ. ಅಂತ ಸಂದರ್ಭದಲ್ಲಿ ನನ್ನ ರಘುವಂಶವನ್ನ ಕಾಪಾಡದಂತವ್ರು. ಎಂತಹ ರಘುವಂಶ ರಾಮನದ್ದು! ರಾಮರ ವಂಶದಲ್ಲಿ ಬಂದಂತ ಒಬ್ಬೊಬ್ಬ ರಾಜರು, ಸತ್ಯ ಹರಿಶ್ಚಂದ್ರದಿಂದ ಹೊರದು ಕುಕುತ್ಸನವರೆಗೂ ನಿಶಾ ಪ್ರತಿಯೊಬ್ಬೊಬ್ಬ ರಾಜರು ಇಡೀ ಅಂತ ರಘುವಂಶವನ್ನ ರಕ್ಷಣೆ ಮಾಡಿದಂತವ್ರು ಹನುಮಂತರು. ಎಂಥ ರಘುವಂಶ!
ಇಡೀ ಬಾಲಕಾಂಡದಲ್ಲಿ, ರಾಮಾಯಣದ ಬಾಲಕಾಂಡದಲ್ಲಿ ವಶಿಷ್ಠರು ಇಡೀ ರಘುವಂಶದ ಪರಿಚಯವನ್ನು, ವಿಶ್ವಾಮಿತ್ರರು ಇಡೀ ರಘುವಂಶದ ಪರಿಚಯವನ್ನ ಮಾಡ್ಕೊಡ್ತಾರೆ. ವಿಶ್ವಾಮಿತ್ರರು ವಶಿಷ್ಠರ ಜೊತೆಗೆ ಕೂತಿರ್ಬೇಕಾದ್ರೆ ಜನಕನಿಗೆ ಮಾಡುವಂತ ಪರಿಚಯ, ಇಡೀ ರಘುವಂಶ ಯಾವ ರೀತಿ ಬಂತು ರಾಮರ ವಂಶ. ಮೊದಲಿಗೆ ಬಂದದ್ದು ಶ್ರೀಹರಿ, ಶ್ರೀಹರಿಯ ಮಗ ಬ್ರಹ್ಮ, ಬ್ರಹ್ಮನ ಮಗ ಮರೀಚಿ, ಮರೀಚಿ ಮಗ ಕಶ್ಯಪ, ಕಶ್ಯಪನ ಮಗ ಸೂರ್ಯ, ಸೂರ್ಯನ ಮಗ ಮನು, ಮನುವಿನ ಮಗ ಇಕ್ಷ್ವಾಕು, ಇಕ್ಷ್ವಾಕುವಿನ ಮಗ ಕುಕ್ಷಿ, ಕುಕ್ಷಿಯ ಮಗ ವಿಕುಕ್ಷಿ, ವಿಕುಕ್ಷಿಯ ಮಗ ಬಾಣ, ಬಾಣನ ಮಗ ಅನರಾರಣ್ಯ, ಅನರಾರಣ್ಯನ ಮಗ ಮೃದು, ಮೃದುವಿನ ಮಗ ತ್ರಿಶಂಕು, ತ್ರಿಶಂಕುವಿನ ಮಗ ದುಂಡುಮಾರ, ದುಂಡುಮಾರನ ಮಗ ಮಾಂಧಾತ, ಮಾಂಧಾತನ ಮಗ ಸುಸಂಧಿ, ಸುಸಂಧಿಯ ಮಗ ಧ್ರುವಸಂಧಿ, ಧ್ರುವಸಂಧಿಯ ಮಗ ಭರತ, ಭರತನ ಮಗ ಅಶೀತ, ಅಶೀತನ ಮಗ ಸಗರ, ಸಗರನ ಮಗ ಅಸಮಂಜಸ, ಅಸಮಂಜಸನ ಮಗ ಅಂಶುಮಂತ, ಅಂಶುಮಂತನ ಮಗ ದಿಲೀಪ, ದಿಲೀಪನ ಮಗ ಭಗೀರಥ, ಭಗೀರಥನ ಮಗ ಕುಕುತ್ಸು, ಕುಕುತ್ಸುವಿನ ಮಗ ರಘು, ರಘುವಿನ ಮಗ ಪ್ರಬೃದ್ಧ, ಪ್ರಬೃದ್ಧನ ಮಗ ಶಶಂಕು, ಶಶಂಕುವಿನ ಮಗ ಸುದರ್ಶನ, ಸುದರ್ಶನನ ಮಗ ಅಗ್ನಿವರ್ಣ, ಅಗ್ನಿವರ್ಣನ ಮಗ ಶೀಘ್ರವೇದ, ಶೀಘ್ರವೇದನ ಮಗ ಮರು, ಮರುವಿನ ಮಗ ಪ್ರಶೀಶಕ, ಪ್ರಶೀಶಕನ ಮಗ ಅಂಬರೀಷ, ಅಂಬರೀಷನ ಮಗ ನಘೂಷ, ನಘೂಷನ ಮಗ ಯಾತಿ, ಯಾತಿಯ ಮಗ ನಾಭಾಗ, ನಾಭಾಗನ ಮಗ ಅಜ, ಅಜನ ಮಗ ದಶರಥ, ದಶರಥನ ಮಗನೇ ರಘುವಂಶದ ರಾಘವ ಪ್ರಭು ಶ್ರೀರಾಮಚಂದ್ರನು ಅಂತ ಹೇಳುವ ಮಟ್ಟಕ್ಕೆ ಇಡೀ ರಾಮರ ರಾಮರ ವಂಶವೃಕ್ಷವನ್ನ ಜನಕರ ಮುಂದೆ ಇಟ್ಟಂತ ಅಂದಿನ ಋಷಿಗಳು ಹೇಳ್ತಾರೆ. ಇಂಥ ಇಡೀ ರಘುಕುಲ, ಇಂಥ ಮಹಾನ್ ರಘುವಂಶವನ್ನ ರಕ್ಷಣೆ ಮಾಡಿದಂತ ಶ್ಲಾಘನೆ ಹನುಮಂತರಿಗೆ ಸಲ್ಲಬೇಕು. ಅಂತ ಮಹಾನ್ ರಘುವಂಶವನ್ನ ರಕ್ಷಣೆ ಮಾಡಿರುವಂತ ಹನುಮಂತರು ನಮ್ಮ ನಿಮ್ಮ ರಕ್ಷಣೆಯನ್ನ ಮಾಡೋದಿಲ್ವಾ? ಹನುಮಂತ ಚಿರಂಜೀವಿ ಆಗಿರೋದೇ ಧರ್ಮ ರಕ್ಷಣೆಗೆ. ಕೊನೆಗೆ ಕಲಿಯುಗದ ಅಂತ್ಯದಲ್ಲಿ ಇನ್ನ ನಾವು ಹೇಳ್ಕೊಂಡು ತಿರುಗಾಡ್ತಾ ಇದ್ದೀವಿ, ಕಲಿಯುಗ ಭಾರಿ ಕಲಿಯ ಪ್ರಭಾವ ಮೆರೀತಿದ್ಯಪ್ಪ, ಕಲಿಯುಗ ಹಾಳಾಗಿ ಹೋಗಿದೆ. ಕಲಿಯುಗ ಶುರುವಾಗಿ ನೈ ಆಗಿರೋದು ಐದು ಸಾವಿರ ವರ್ಷಗಳಷ್ಟೇ. ಈಗ ಐದು ಸಾವಿರದ ನೂರ ಇಪ್ಪತ್ತೆಂಟನ ಐ ಆಚರಿಸಿದ್ದೀವಿ ನಾವು. ಈಗ ಐದು ಸಾವಿರದ ನೂರ ಇಪ್ಪತ್ತೆಂಟು ವರ್ಷ ಅಷ್ಟೇ ಆಗಿರೋದು ಕಲಿಯುಗ ಶುರುವಾಗಿ. ಇನ್ನು ಕಲಿಯುಗ ಅಂತ್ಯವಾಗಬೇಕಂದ್ರೆ ಕನಿಷ್ಠ ಪಕ್ಷ ನಾಲ್ಕರಿಂದ ಎಂಟು ಲಕ್ಷ ವರ್ಷಗಳು ಬಾಕಿ ಇದ್ದಾವೆ. ಅಷ್ಟು ವರ್ಷಗಳು ನಡೆದ ನಂತರ ಕೊನೆಗೆ ಕಲಿಯುಗದ ಅಂತ್ಯವಾಗಬೇಕಾದ್ರೆ ಕಲ್ಕಿ ಅವತಾರಕ್ಕೆ ಸಹ ಸಹಕಾರ ಕೊಡ್ಲಿಕ್ಕಂತ ಹನುಮಂತ ಮುಂದೆ ನಿಂತು ತಾವು ಯುದ್ಧದಲ್ಲಿ ಭಾಗವಹಿಸೋದಿಲ್ಲ, ಯುದ್ಧ ಮಾಡುವಂತ ಕಲ್ಕಿಗೆ ಮಾರ್ಗದರ್ಶನ ಮಾಡುವಂತ ಕೆಲಸವನ್ನ ಹನುಮಂತ ಮಾಡ್ಲಿಕ್ಕಿದ್ದಾರೆ. ಒಂದು ಕಾಲದಲ್ಲಿ ರಾಮರ ಸೇವೆಯನ್ನ ಮಾಡಿದಂತವರು ನಂತರ ಮಹಾಭಾರತದ ಸಂದರ್ಭದಲ್ಲಿ ಕುರುಕ್ಷೇತ್ರ ರಣರಂಗದಲ್ಲಿ ಕೃಷ್ಣ ಅರ್ಜುನನಿಗೆ ಹೇಳ್ತಾರೆ, ಅರ್ಜುನ ಈ ಯುದ್ಧವನ್ನ ಗೆಲ್ಲಬೇಕಾದ್ರೆ ನಿನ್ನಿಂದಲೂ ಸಾಧ್ಯವಾಗೋದಿಲ್ಲ, ನನ್ನಿಂದಲೂ ಸಾಧ್ಯವಾಗೋದಿಲ್ಲ, ಹೋಗು ಹನುಮಂತನನ್ನ ಕರ್ಕೊಬಾ, ಶಂಕಗಿರಿಯಲ್ಲಿ ನೆಲೆಸಿರುವಂತ ಹನುಮಂತನನ್ನ ಜಾಗೃತಿಗೊಳಿಸಿ ಅವನನ್ನ ಕರ್ಕೊಂಡು ಬಾರಪ್ಪ. ಹನುಮಂತ ಬರ್ಲಿಕ್ಕೆ ಒಪ್ಪೋದಿಲ್ಲ, ರಾಮರ ಕಾರ್ಯ ಬಿಟ್ರೆ ನಾನು ಯಾರ ಕಾರ್ಯವೂ ಮಾಡೋದಿಲ್ಲ ಅಂತ. ಆಗ ಕೃಷ್ಣ ಎದ್ದು ನಿಂತು ಭಗವದ್ಗೀತೆಯನ್ನು ಉಪದೇಶ ಮಾಡ್ತಾರೆ ಅರ್ಜುನನಿಗೆ ಮತ್ತು ಹನುಮಂತರಿಗೂ ಕೇಳಿಸುವ ರೀತಿಯಲ್ಲಿ.
ಆ ಭಗವದ್ಗೀತೆ ಹನ್ನೊಂದನೇ ಅಧ್ಯಾಯದ ವಿಶ್ವರೂಪ ಸಂದರ್ಶನ ಸಂದರ್ಭದಲ್ಲಿ ಶ್ರೀಕೃಷ್ಣ ಪರಮಾತ್ಮ ವಿರಾಟ ರೂಪವನ್ನ ತಾಳಿ ನಿಂತು ಹನ್ನೊಂದನೇ ಅಧ್ಯಾಯದ ಮೂಲಕ ನಮಗೆ ಕರೆಯನ್ನ ಕೊಟ್ಟರು. ಅಹಂ ಆತ್ಮ ಗುದಾಕೇಶ ಸರ್ವಭೂತ ಸ್ಥಿತ ಆ ಮದಿಶ್ಚ ಮಧ್ಯೆ ಚ ಭೂತಾನಮಂತ ಏವ ಚ. ಅರ್ಜುನ, ಆದಿಯೂ ನಾನೇ, ಅಂತ್ಯವೂ ನಾನೇ, ಭೂತಕಾಲವೂ ನಾನೇ, ಭವಿಷ್ಯತ್ ಕಾಲವೂ ನಾನೇ, ಪ್ರಸ್ತುತ ಕಾಲವೂ ನಾನೇ. ಜಗತ್ತಿನ ಪ್ರಕೃತಿಯ ಅಣು ರೇಣು ತೂಣ ಕಾಷ್ಟೆ ಕಣ ಕಣದಲ್ಲೂ ವಾಸಿಸುವಂತ ಆತ್ಮಗಳನ್ನು ನಿಗ್ರಹಿಸುವಂತ ಪರಮಾತ್ಮ ಭಗವಂತ ಅಂತ ಜಗತ್ತಿನಲ್ಲಿ ಯಾರಾದ್ರೂ ಇದ್ರೆ, ಆಗಿರುವಂತ ದಶ ಅವತಾರಗಳಲ್ಲೂ ಅವತರಿಸಿರುವಂತ ಯಾರಾದ್ರೂ ಒಬ್ಬ ವ್ಯಕ್ತಿ ಇದ್ರೆ ಅದು ನಾನೊಬ್ಬನೇ ಭಗವಂತ. ನಾನ್ ನಿಂತು ಹೇಳ್ತಾ ಇದ್ದೀನಿ, ನಿನ್ನ ರಕ್ಷಣೆಗೆ ನಾನಿದ್ದೀನಿ, ಈಗ ಬಾರಪ್ಪ ಹನುಮಂತ ಅಂತ ಕರೆಯನ್ನ ಕೊಟ್ಟು ಭಗವದ್ಗೀತೆ ಮೂಲಕ ಕೃಷ್ಣ ಹೇಳಿದ್ರು. ಯಾವ ರಾಮನಿಗೆ ಸೇವೆ ಸಲ್ಲಿಸಿದ್ರು, ರಾಮರ ಮುಂದಿನ ಅವತಾರ ಬಂದು ನಿಂತಿದ್ದೀನಪ್ಪ ನಾನು, ನನಗೆ ಸೇವೆ ಸಲ್ಲಿಸು ಬಾ ಅಂತ. ಆಗ ಹನುಮಂತ ಧ್ವಜವಾಗಿ ನಿಂತು ಅಲ್ಲಿ ಹನುಮರು ಕೃಷ್ಣನ ಸೇವೆಯನ್ನ ಮಾಡಿದ್ರು, ರಾಮರ ಕಾರ್ಯವನ್ನ ಮುಂದುವರಿಸಿದ್ರು, ಅರ್ಜುನನಿಗೆ ಸಹಾಯವನ್ನ ಮಾಡಿದ್ರು. ಅರ್ಜುನ ಗೊಲಿದೆಂದು ಧ್ವಜವಾಗಿ ನೀನಿಂದು ಮೂರ್ ಜಗ ಬಿರಿವಂತೆ ಗರ್ಜನೆ ಮಾಡಿದೆ. ಹೆಜ್ಜೆ ಹೆಜ್ಜೆಗೆ ನಿನ್ನ ಅಬ್ಜಪದದ ಧೂಳಿ ಮೂರ್ಜಗದಲ್ಲಿ ಭವವರ್ಜಿತವೆನಿಸೋ ಪವಮಾನ ಅಂತ ನಮ್ಮ ದಾಸರು ಹಾಡುವುದು. ದಾಸ ಸಾಹಿತ್ಯದ ಸಾಲುಗಳು. ಹನುಮಂತ ನಿಂತು ರಾಮರ ಕಾರ್ಯ ಮುಂದುವರಿಸಿದ್ರು, ಕೃಷ್ಣರ ಕಾರ್ಯ ಮುಂದುವರಿಸಿದ್ರು, ಮುಂದೆ ಆಗ್ಲಿಕ್ಕಿರುವಂತ ಕಲಿಕೆ ಕಾರ್ಯವನ್ನು ಮುಂದುವರಿಸಲಿಕ್ಕಿದ್ದಾರೆ, ಅಲ್ಲಿವರೆಗೂ ಆಗಿ ಹೋಗುವಂತ ನನ್ನ ನಿಮ್ಮ ಕಾರ್ಯಗಳನ್ನು ಮುಂದುವರಿಸಲಿಕ್ಕಿದ್ದಾರೆ. ಅಣ್ಣ ಹಿರಿಯರು ಮಾತಾಡ್ತಾ ಇರ್ಬೇಕಾದ್ರೆ ಹೇಳಿದ್ರು, ಭಕ್ತಿಯ ಸುದಿಯನ್ನೇ ಹರಿಸಿರುವಂತ ಊರು ಇದು ಅಂತ. ನೋಡಕ್ ಕೇಳಕ್ ಖುಷಿಯಾಗಿ ಇದೇ ಕಾರಣದಿಂದ ಇದೇ ಭಕ್ತಿ ಬೇಕಾಗಿರೋದು. ಹನುಮಂತ ಸುಮ್ ಸುಮ್ನೆ ಎಲ್ಲೂ ಬಂದು ಅವತರಿಸೋದಿಲ್ಲ. ಎಲ್ಲಿ ಬಂದು ಅವತರಿಸ್ತಾರೆ? ಯಾವ ಊರಿನ ಮನೆ ಮನಗಳಲ್ಲೂ ಶ್ರೀರಾಮಚಂದ್ರ ನೆಲೆಸಿದ್ದಾರೋ ಆ ಊರಿನಲ್ಲಿ ಮಾತ್ರ ಬಂದು ಹನುಮಂತ ನೆಲೆಯಿರೋದು. ಇಲ್ಲಿರುವಂತ ಹನುಮಂತನಿಗೆ ಯಾರು ಪ್ರಾಣ ಪ್ರತಿಷ್ಠಾಪನೆ ಮಾಡಬೇಕಾಗಿಲ್ಲ, ಪ್ರಾಣ ಸಹಿತನಾಗಿ ಪ್ರಾಣದೇವರು ಬಂದು ಪ್ರತಿಷ್ಠಾಪನೆ ಆಗಿರೋದು ಈ ಊರಿನಲ್ಲಿ ಹನುಮಂತರು. ಆ ಹನುಮಂತರ ಮೂರ್ತಿ ಇದೇ ರೀತಿ ಇರಬೇಕಂದ್ರೆ ನಾವು ಪೂಜೆ ಸಲ್ಲಿಸ್ತೀವಲ್ಲ, ಪೂಜೆ ಭಕ್ತಿಯಿಂದ ಮಾಡ್ಬೇಕು ಅಂತ ಹೇಳ್ತಾರೆ. ಎಷ್ಟು ಭಕ್ತಿಯಿಂದ ಪೂಜೆ ಹೇಗಿರ್ಬೇಕು ಗೊತ್ತೇ? ಹನುಮರ ಗುಡಿ ಮುಂದೆ ಕೂತು ಹನುಮರಿಗೆ ಪೂಜೆ ಮಾಡ್ಲಿಕ್ಕೆ ಶುರು ಮಾಡಿದ್ರೆ ಪೂಜೆ ಆಗುವ ವೇಳೆಗೆ ನೀನು ಕೂತು ಪೂಜೆ ಮಾಡಿ ಪೂಜೆ ಮುಗಿಯುವ ವೇಳೆಗೆ ನಿನ್ನಲ್ಲಿರುವಂತ ಪ್ರಾಣ ದೇವರ ಮೂರ್ತಿಗೆ ಹೋಗಿ ದೇವರ ಮೂರ್ತಿಯಲ್ಲಿರುವಂತ ಕಲ್ಲುತನ ನಿನಗೆ ಬರಲಿಲ್ಲ ಅಂದ್ರೆ ಆ ಪೂಜೆ ಪೂಜೆನೇ ಅಲ್ಲ ಅಂತ ನಮ್ಮ ತಂತ್ರದಲ್ಲಿ ಹೇಳ್ತಿದ್ರು. ಪೂಜೆ ಮಹತ್ವ, ಭಕ್ತಿಯ ಮಹತ್ವ, ಭಕ್ತಿ ಸಾಮರ್ಥ್ಯ ಅದು ನನ್ನಲ್ಲಿರುವಂತ ಪ್ರಾಣವನ್ನೇ ಪ್ರಾಣದೇವರಿಗೆ ಅರ್ಪಿಸಿ ಬಿಡೋದು. ಈ ಭಕ್ತಿಯನ್ನ ತೋರಿಸ್ತಂತವ್ರು ಯಾರು? ಹನುಮಂತರು. ಇಷ್ಟೆಲ್ಲ ಸಾಮರ್ಥ್ಯ, ಇಷ್ಟೆಲ್ಲ ಸಾಹಸ, ಇಷ್ಟೆಲ್ಲ ಜ್ಞಾನ, ಇಷ್ಟೆಲ್ಲ ಧೈರ್ಯ ಹೊಂದಿದ್ದಂತ ಹನುಮಂತರು ಲಂಕೆಯಲ್ಲಿ ನಿಂತು ಯಾರು ನೀನು ಅಂತ ರಾವಣ ಪ್ರಶ್ನೆ ಮಾಡಿದಾಗ ಹನುಮಂತ ಏನ್ ಬೇಕಾದ್ರೂ ಉತ್ತರ ಕೊಡಬೇಕಿತ್ತು. ನಾನು ಹನುಮಂತ ಬಂದಿದ್ದೀನಿ, ಸುಗ್ರೀವನಿಗೆ ಸಹಾಯ ಮಾಡಿದಂತವನು ಬಂದಿದ್ದೀನಿ, ನಿನ್ನ ಇಡೀ ಲಂಕೆಗೆ ಬೆಂಕಿ ಇಡಬಲ್ಲಂತ ಸಾಮರ್ಥ್ಯ ನನ್ನಲ್ಲಿದೆ, ನಿನ್ನ ಲಂಕೆಯನ್ನೇ ಪ್ರವೇಶ ನಾನು, ನಿನ್ನ ಸೈನಿಕರನ್ನ ಸಂಹಾರ ಮಾಡಿದವನು ನಾನು, ಏನ ಬೇಕಾದ್ರೂ ಹೇಳ್ಬೋದಿತ್ತು ಹನುಮಂತ. ಅಷ್ಟೆಲ್ಲ ಸಾಹಸವನ್ನು ಮಾಡಿದಂತ ಹನುಮಂತ ರಾವಣ ನೀನ್ ಯಾರು ಅಂತ ಕೇಳಿದಾಗ ಹನುಮಂತರ ಬಾಯಿಂದ ಬಂದಂತ ಉತ್ತರ, ದಾಸೋಹಂ ಕೌಶಲೇಂದ್ರಸ್ಯ ರಾಮಸ್ಯ ಕ್ಲಿಷ್ಟ ಕರ್ಮಣಃ. ಶ್ರೀರಾಮಚಂದ್ರನ ಕಾರ್ಯವನ್ನು ಹೊತ್ತು ನಿಂತಿರುವಂತ ರಾಮಚಂದ್ರನ ದಾಸ ಬಂದಿದ್ದೀನಪ್ಪ ನಾನು ಅಂತ ಹೇಳ್ಕೊಂಡ್ರಲ್ಲ ಹನುಮಂತ. ಇದು ಭಕ್ತಿಯ ಸಾಮರ್ಥ್ಯ. ತನ್ನ ಅಷ್ಟೂ ಸಾಮರ್ಥ್ಯಗಳನ್ನ ರಾಮನ ಪಾದಕ್ಕೆ ಅರ್ಪಣೆ ಮಾಡಿದಂತ ಆ ಭಕ್ತಿ ಯಾವತ್ತು ನಮ್ಮಲ್ಲಿ ಬರುತ್ತೋ ಅವತ್ತು ಹನುಮಂತ ನಮ್ಮೆಲ್ಲರ ಮುಂದೆ ಜೀವ ಸಹಿತವಾಗಿ ಪ್ರಕಟರಾಗ್ತಾರೆ. ನಮ್ಮ ಕೆಲಸ ಇದೆ. ಹನುಮಂತರ ಪೂಜೆ ಅಂದ್ರೆ ಹನುಮಂತರಿಗೆ ಕರೆಯನ್ನ ಕೊಡೋದು. ಯಾವ ಮೂಲಕ ಕರೆ ಕೊಡ್ತೀರಾ? ಅವರ ಹಾದಿನ ಸಾಗುವ ಮೂಲಕ ಹನುಮಂತರಿಗೆ ಕರೆ ಕೊಟ್ಟು ಹನುಮಂತ ಬಂದು ಅವತರಿಸಪ್ಪ, ನನ್ನ ರಕ್ಷಣೆ ಆಗಬೇಕು, ನನ್ನ ಮಕ್ಕಳ ರಕ್ಷಣೆ ಆಗಬೇಕು. ಹೇಗೆ ರಕ್ಷಣೆ ಆಗುತ್ತೆ? ಯಾರು ರಕ್ಷಣೆ ಮಾಡ್ತಾರೆ? ಶ್ರೀಕೃಷ್ಣ ಪರಮಾತ್ಮ ಭಗವದ್ಗೀತೆ ನಾಲ್ಕನೇ ಅಧ್ಯಾಯದ ಏಳನೇ ಶ್ಲೋಕದಲ್ಲಿ ಕರೆ ಕೊಟ್ಟರು, ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನ ಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ ಪರಿತ್ರಾಣಾಯ ಸಾಧು ವಿನಾಶ ದುಷ್ಕೃತ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ. ಯುಗ ಯುಗಕ್ಕೂ ಬಂದು ಎಲ್ಲರನ್ನು ರಕ್ಷಣೆ ಮಾಡುವಂತ ಕೆಲಸವನ್ನ ಜವಾಬ್ದಾರಿ ನಾನು ಹೊತ್ತಿದ್ದೀನಿ, ನಾನು ಬರ್ತೀನಿ, ಯುಗ ಯುಗಕ್ಕೂ ರಕ್ಷಣೆ ಮಾಡ್ತಾನೆ. ಭಗವಂತ ಕೊಟ್ಟಂತ ಕರೆ ಇದು. ಭಗವದ್ಗೀತೆ ಕೊನೆ ಹದಿನೆಂಟನೇ ಅಧ್ಯಾಯದ ಕೊನೆ ಎಪ್ಪತ್ತೆಂಟನೇ ಶ್ಲೋಕ ಕೃಷ್ಣ ಕೊಟ್ಟಂತ ಭಗವದ್ಗೀತೆ ಕೊನೆ ಸಾಲುಗಳು, ಯತ್ರ ಯೋಗೇಶ್ವರ ಕೃಷ್ಣ ಯತ್ರ ಪಾರ್ಥ ಧನುರ್ಧರ ತತ್ರ ಶ್ರೀವಿಜಯಾಭೂತಿ ಧ್ರುವಾನಿ ತಿರ್ಮತಿರ್ಮಮ. ಎಲ್ಲಿ ನಾನು ಯೋಗೇಶ್ವರ ಕೃಷ್ಣ ಇರ್ತೀನೋ, ಎಲ್ಲಿ ನನ್ನ ಧರ್ಮದ ಹಾದಿನಲ್ಲಿ ನಡೆಯುವಂತ ಭಕ್ತಾದಿಗಳು ಇರ್ತೀರೋ, ನಿಮ್ಮೆಲ್ಲರನ್ನ ರಕ್ಷಣೆ ಮಾಡುವಂತ ಕೆಲಸ ನಾನು ಮಾಡ್ತೀನಿ ಅಂತ ಭಗವಂತ ಕೊಟ್ಟಂತ ಕರೆ. ನನ್ನ ರಕ್ಷಣೆ ಯಾರು ಮಾಡ್ತಾನೆ? ಜನರ ಬೇಕಾಗಿಲ್ಲ. ನನ್ನ ರಕ್ಷಣೆ ನನ್ನ ಕುಟುಂಬಸ್ಥರು ಮಾಡ್ತಾರೆ, ನೆಂಟಸ್ಥರು ಮಾಡ್ತಾರೆ, ಸಂಬಂಧಿಕರು ಮಾಡ್ತಾರೆ, ಗೆಳೆಯರು ಮಾಡ್ತಾರೆ ಮಾಡ್ತಾರೆ. ಆದ್ರೆ ಯಾರು ಇರ್ತಾರೋ ಇಲ್ವೋ ಅವನೊಬ್ಬನ ಜೊತೆ ಇರ್ತಾನೆ ಅನ್ನೋ ಧೈರ್ಯ ಇದೆಯಲ್ಲ, ಇದು ನಿಜವಾದ ನಿರ್ಭ ನಿರ್ಭಯತೆ, ಇದು ನಿಜವಾದ ಆತ್ಮಶಕ್ತಿ, ಇದು ಆತ್ಮಬಲ. ಅದಕ್ಕೆ ಕನಕದಾಸರು ಹೇಳಿದ್ದು. ಕನಕದಾಸರು ಬರೀತಾರಲ್ಲ, ಬೆಟ್ಟದ ತುದಿಯಲ್ಲಿ ಹುಟ್ಟಿದ ವೃಕ್ಷಕ್ಕೆ ಕಟ್ಟೆ ಕಟ್ಟಿ ನೀರರದೆ ಅವರು ಯಾರು, ಹುಟ್ಟಿಸಿದ ಸ್ವಾಮಿ ತಾ ಹೊಣೆಗೀಡಾಗಲು ಬಿಡದೆ ರಕ್ಷಿಸಲು ಇದಕ್ಕೆ ಸಂಶಯವಿಲ್ಲ. ಆ ಮೃಗ ಪಕ್ಷಿಗಳು ಬೆಟ್ಟದ ತುದಿಯಲ್ಲಿ ಮೃಗ ಪಕ್ಷಿಗಳು ಕೂತು ಕೂಗುವ ಮೃಗ ಪಕ್ಷಿಗಳಿಗೆ ಅಲ್ಲಲ್ಲಿಗೆ ಆಹಾರ ತಂದವರು ಯಾರು? ತೆರೆದ ಸ್ವಾಮಿ ಪಡೆದ ಜನನಿ ತಾ ಹೊಣೆಗೀಡಾಗಲು ಬಿಡದೆ ರಕ್ಷಿಪರು, ಇದಕ್ಕೆ ಸಂಶಯವಿಲ್ಲ. ಕಲ್ಲಿನಲ್ಲಿ ಕೂತು ಕೂಗುವ ಕಲ್ಲಿನ ಕಪ್ಪೆಗೆ ಅಲ್ಲಲ್ಲಿಗೆ ಆಹಾರವಿತ್ತವರು ಯಾರು? ಇದಕ್ಕೆ ಚಿಂತಿಸದಿರು ತಾಳು ಮನವೇ, ಕಾಗಿನೆಲೆ ಆದಿಕೇಶವ ಎಲ್ಲರನ್ನೂ ಸಲಹುವನು ಅಂತ ಕನಕದಾಸರು ಇದೇ ಮಾತನ್ನು ಹೇಳಿದ್ದಾರಲ್ಲ. ಯಾರು ರಕ್ಷಣೆ ಮಾಡ್ತಾರೆ? ಅವನಿಂದ ರಕ್ಷಣೆ ಮಾಡ್ಕೊಳ್ಳಿಕ್ಕೆ ಅವ ಖುದ್ದು ಬಂದು ನೆಲೆಸಿದ್ದಾನೆ. ನಾವು ಈ ಊರಿನಟ್ಟೆ ಹುಟ್ಟಿದ್ದೀವಿ ಅಂದ್ರೆ ಸಾಮಾನ್ಯವಲ್ಲ. ಏನೋ ನಮ್ಮ ಹಣೆ ಬರ, ಭಗವಂತ ಹೇಳಿದ್ಕೊಂಡು ಹುಟ್ಟುತ್ತೀವಿ ಅದಲ್ಲ ನನ್ನ ನೆಚ್ಚಿನ ಬಂಧುಗಳೇ. ಒಂದು ಭಗವಂತನೇ ಖುದ್ದು ಆಯ್ದುಕೊಂಡು ಪ್ರತಿಷ್ಠಾಪನೆ ಆಗಿರುವಂತಹ ಒಂದು ಮಣ್ಣಿನಲ್ಲಿ ನಾವು ಜನಿಸಬೇಕು. ಯಾವ ಮಣ್ಣಿನಲ್ಲಿ ಭಗವಂತನೇ ಸ್ವಯಂಭೂವಾಗಿ ಉದ್ಭವಿಸಿದ್ದಾನೋ ಆ ಮಣ್ಣಿನಲ್ಲಿ ನಾವು ಹುಟ್ಟಿದ್ದೀವಿ ಅಂದ್ರೆ ಎಷ್ಟು ಪುಣ್ಯದ ಕೆಲಸ ಆಗುತ್ತೆ ಇದು. ವಿಷ್ಣು ಪುರಾಣದಲ್ಲಿ ಒಂದು ಮಾತನ್ನು ಹಿರಿಯರು ಬರೀತಾರೆ, ಗಾಯಂತಿ ದೇವಕಿಲ ಗೀತ ಕಾಣಿ ಧನ್ಯಸ್ತೆ ಭರತ ಭೂಮಿ ಬಾಗೆ ಸ್ವರ್ಗಾಪವರ್ಗ ಸ್ವರ್ಗಮಾರ್ಗ ಭೂತ ಭವಂತ್ಯಭ್ಯ ಪುರುಷ ಸುರತ್ವ.
ಭಗವಂತ ಹುಟ್ಟಿರುವಂತ ಭೂಮಿನಲ್ಲಿ ನಾವು ಹುಟ್ಟಬೇಕಂದ್ರೆ ಏಳೇಳು ಜನ್ಮ ಪುಣ್ಯ ಮಾಡಿರ್ಬೇಕು. ಯಾಕೆ? ದೇವಾನುದೇವತೆಗಳು ಸ್ವರ್ಗದಲ್ಲಿ ಕೂತು ಮಾತಾಡ್ತಾರಂತೆ. ದೇವಾನುದೇವತೆಗಳಾಗಿ ಸಾವಿರಾರು ವರ್ಷ ಸ್ವರ್ಗದಲ್ಲಿ ಬದುಕೋದಕ್ಕಿಂತ ಒಂದೇ ಒಂದು ಜನ್ಮ ಮನುಷ್ಯರಾಗಿ ಭಗವಂತ ಹುಟ್ಟಿರುವಂತ ನೆಲದಲ್ಲಿ ಹುಟ್ಟು ಸಿಕ್ಕಿದ್ರೆ ಸಾಕಪ್ಪ, ಇದಕ್ಕಿಂತ ಪುಣ್ಯದ ವಿಷಯ ಬೇರೆ ಇಲ್ಲ ಅಂತ ದೇವಾನುದೇವತೆಗಳು ಸ್ವರ್ಗದಲ್ಲಿ ಕೂತು ಮಾತಾಡ್ತಾರೆ ಅಂತ ವಿಷ್ಣು ಪುರಾಣದಲ್ಲಿ ಹೇಳಿರುವಂತ ಮಾತು. ಅಂತ ಭಗವಂತ ನೆಲೆಸಿರುವಂತ ಮಣ್ಣಿನಲ್ಲಿ ನಾವು ಹುಟ್ಟಿದ್ದೀವಿ, ನಾವು ಬದುಕ್ತಿದ್ದೀವಿ, ಆತ ಉಸಿರಾಡಿರುವಂತ ಉಸಿರನ್ನ ನಾವು ಉಸಿರಾಡ್ತಿದ್ದೀವಿ, ಆತ ನೀಡಿದಂತ ಫಲಗಳನ್ನ ನಾವು ಅನುಭವಿಸ್ತಿದ್ದೀವಿ ಅಂದ್ರೆ ನಿಜವಾಗ್ಲೂ ಜನ್ಮ ಜನ್ಮಗಳ ಫಲ ಇದು ನನ್ನ ನೆಚ್ಚಿನ ಬಂಧುಗಳೇ. ಈ ಫಲವನ್ನ ವ್ಯರ್ಥ ಮಾಡ್ಕೊಳ್ಬೇಡಿ. ಮನುಷ್ಯರಾಗಿ ಹುಟ್ಟಬೇಕಂದ್ರೆ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳನ್ನ ದಾಟಿ ಬರಬೇಕು. ದಾಸ ಸಾಹಿತ್ಯದ ಮಾತು, ದಾಸರು ಹೇಳಿದಂತ ಮಾತು, ಮಾನವ ದೇಹವಿದು ವಿರಳ, ಕೆಡಿಸಿಕೊಳ್ಳದಿರೋ ಹುಚ್ಚಪ್ಪಗಳಿರ. ಕಷ್ಟಪಟ್ಟು ಮನುಷ್ಯ ಜನ್ಮ ಸಿಕ್ಕಿದೆ, ಅದು ಇಂಥ ಪುಣ್ಯ ಭೂಮಿನಲ್ಲಿ, ಇಂಥ ದೇವರ ಸಾನ್ನಿಧ್ಯದಲ್ಲಿ ಈ ಮನುಷ್ಯ ಜನ್ಮ ಉಪಯೋಗಿಸ್ಕೊಳ್ಬೇಕಂದ್ರೆ ಈ ಮನುಷ್ಯ ಜನ್ಮ ನಿರಂತರವಾಗಿ ಆ ಭಗವಂತನ ಸೇವೆಗಿಡಬೇಕು. ಆತ ತೋರಿಸಿಕೊಟ್ಟಂತ ಹನುಮಂತ ರಾಮರ ಪರವಾಗಿ ಇಟ್ಟಿದ್ದಂತ ಭಕ್ತಿ ನಾವು ಹನುಮಂತನ ಪರವಾಗಿಡ್ಬೇಕು. ನಮ್ಮಲ್ಲಿ ಭಕ್ತಿ ದೃಢವಾದ್ರೆ ಸಾಕು, ಭಕ್ತಿಯಿಂದ ಅವರಿಗೊಂದು ಕರೆಯನ್ನ ಕೊಟ್ರೆ ಸಾಕು, ಅವರೇ ಬಂದು ಕಣ್ಣು ಮುಂದೆ ಅವತರಿಸ್ತಾರೆ. ನಾವು ಹೇಗ್ ಕರೆ ಕೊಡ್ತೀವಿ? ಕೆಲಸಗಳನ್ನ ಮಾಡಿ, ಧರ್ಮ ಕೆಲಸಗಳನ್ನ ಮಾಡಿ, ಸಂಕೀರ್ತನೆಗಳನ್ನ ಹಾಡಿ, ಭಜನೆಗಳನ್ನ ಹಾಡಿ. ನಮ್ಮ ಮಕ್ಕಳಿಗೆ ಭಜನೆಗಳನ್ನ ಹೇಳಿಸ್ಬೇಕು ನಾವು ಮಣ್ಣಲ್ಲಿ. ನಮ್ಮ ಮಕ್ಕಳ ಕೈಗೆ ತಾಳಗಳನ್ನ ಕೊಡೋಣ, ಕಂಸಾಳೆಗಳನ್ನ ಕೊಡೋಣ, ಮಕ್ಕಳ ಬಾಯಿಂದ ಭಜನೆಗಳು ಬರ್ಲಿ. ಯಾಕೆ? ಗಂಟಾ ಪೂಜೆ ಸಂದರ್ಭದಲ್ಲಿ ಹೇಳುವಂತ ಮಂತ್ರ, ಆಗಮಾರ್ಥಂತು ದೇವಾನಾಂ ಗಮನಾರ್ಥಂತು ರಕ್ಷಸಾಂ ಕುರು ಗಂಟಾರ ತತ್ರ ದೇವತಾವನ ಲಾಂಛನ. ತಾಳದ ಶಬ್ದಕ್ಕೆ, ಕಂಸಾಳೆ ಶಬ್ದಕ್ಕೆ, ಗಂಟೆಯ ನಾದಕ್ಕೆ ಭಗವಂತ ಬರ್ತಿದ್ದಾನೆ ಅನ್ನೋದರ ಲಾಂಛನ ಅದು. ಭಗವಂತನನ್ನು ಕರೆಸ್ಕೊಳ್ಬೇಕಂದ್ರೆ ಆತ ಬರ್ಬೇಕಾಗಿರುವ ಸ್ಥಾನದಲ್ಲಿ ಗಂಟೆಯ ನಾದಗಳು, ಕಂಸಾಳೆ ಸದ್ದುಗಳು ಕೇಳಲೇಬೇಕು. ಆ ಸದ್ದು ಕೇಳಿದ್ರೆ ಭಗವಂತ ಬರ್ತಾನೆ. ಮಕ್ಕಳ ಕೈಗಳಲ್ಲಿ.